Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number 6361067936.
Hello friends, ನಮಸ್ತೆ. ನಾನು ನಿಮ್ಮ ಸುನೀಲ್ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿನ ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಏನಪ್ಪ ಮಾಹಿತಿ ಅಂದರೆ, ನೀವೆಲ್ಲರೂ ಗೂಗಲ್ ಫೋನ್ಸ್ನ ಯೂಸ್ ಮಾಡ್ತಾ ಇದ್ದೀರಾ, ಸುಮಾರು ಜನ ಯೂಸ್ ಮಾಡ್ತಾ ಇದ್ದೀರಾ ಅಲ್ವಾ? ಆ ಗೂಗಲ್ ಫೋನಲ್ಲಿ ಇನ್ನೊಂದು ಯೂನಿಕ್ ಆಗಿರುವ ಒಂದು ಅಪ್ಡೇಟ್ ಬಂದಿದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಅದು ಏನಪ್ಪ ಅಪ್ಡೇಟ್ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ನಾವು ಮಾಡ್ತಾ ಇರುವ ಟೆಕ್ನಾಲಜಿ ಇನ್ಫಾರ್ಮೇಷನು ನಿಮಗೇನಾರ ಇಷ್ಟ ಆಗಿದೆ, ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಆ ಗೂಗಲ್ ಫೋನ್ಸಲ್ಲಿ ಏನು ಅಪ್ಡೇಟ್ ಆಗಿದೆ, ಯೂನಿಕ್ ಅಪ್ಡೇಟ್ ಅಂತ ಇವತ್ತಿನ ಟ್ಯುಟೋರಿಯಲಲ್ಲಿ ನಾವು ತಿಳ್ಕೊತಾ ಬರೋಣ. ಓಕೆ ಫ್ರೆಂಡ್ಸ್, ಇವಾಗ ನಾನು Phone ಬೈ ಗೂಗಲ್ ಅಂತ ಇದೆಯಲ್ಲ, ಆ ಅಪ್ಲಿಕೇಶನ್ನ ಓಪನ್ ಮಾಡ್ತೀನಿ. ನೀವು ಯಾರು ಇನ್ನೂ ಅಪ್ಡೇಟ್ ಮಾಡ್ಕೊಂಡಿಲ್ಲ, Update ಮಾಡ್ಕೊಳ್ಳಿ.
Spoken feedback is on. 00 colon Z home button window nav bar.
ಈ ಅಪ್ಡೇಟು ನಿಮಗೆ ಬರುತ್ತೆ. ಓಕೆ Friends, ಇವಾಗ Phone by ಗೂಗಲ್ನ open ಮಾಡೋಣ.
System launcher. WhatsApp has two contacts.
Phone ಅಂತ ಇದೆ ನೋಡಿ, ನಾವು ಓಪನ್ ಮಾಡಬೇಕಾಗುತ್ತೆ.
Phone has two notifications. Phone. Search contacts. Edit box.
okay, ನೀವು Open ಮಾಡ್ಕೊಂಡು ಹಂಗೆ ನೀವು ರೈಟ್ ಕಡೆ ಸ್ವೈಪ್ ಮಾಡ್ಕೊ ಬಂದರೆ
Start voice search. More options. Button.
ಇಲ್ಲಿ More options ಅಂತ ಇದೆ ನೋಡಿ ಫ್ರೆಂಡ್ಸ್. ಈ ಮೋರ್ ಆಪ್ಷನ್ಸ್ ಒಳಗೆ ನೀವು ಬರಬೇಕಾಗುತ್ತೆ.
Pop dash up window. Call history and list.
Okay, call history and setting ಒಳಗಡೆ ಬರಬೇಕಾಗುತ್ತೆ.
Settings. Settings. Back. Button. Out of list.
okay, ಸೆಟ್ಟಿಂಗ್ನ open ಮಾಡಿದ್ದೀನಿ. ಇವಾಗ ಹಂಗೆ ನಾವು ರೈಟ್ ಕಡೆ ಸ್ವೈಪ್ ಮಾಡ್ಕೊ ಬಂದರೆ
Settings. Assistive. Heading. 1 of caller ID. General. Heading. Accessibility. 4 of 16. Assisted dialing. 5 of 16. Blocked numbers. 6 of 16. Calling accounts. 7 of 16. Call recording. 8 of 16. Display options. 9 of 16. Quick responses. 10 of 16. Sounds and vibration. 11 of 16. Voicemail. 12 of 16.
Okay friends, ಈ ವಾಯ್ಸ್ ಮೇಲ್ ಆದಮೇಲೆ
Contact ringtones. 13 of 16.
ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಂಟ್ಯಾಕ್ಟ್ ರಿಂಗ್ ಟೋನ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇದೇ ಫ್ರೆಂಡ್ಸ್ ಇವಾಗ Phone ಬೈ ಗೂಗಲಲ್ಲಿ ಅಪ್ಡೇಟ್ ಆಗಿರೋದು. ಕಾಂಟ್ಯಾಕ್ಟ್ ಆ್ಯಂಡ್ ರಿಂಗ್ ಟೋನ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Contacts. Navigate up. Button. Out of list.
Okay friends, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ
Contact ringtones.
No. Image.
ಇದು ಯಾವುದೇ ನಾನು ಇನ್ನೂ ಸೆಟ್ ಮಾಡಿಲ್ಲ, ಅದಕ್ಕೆ ಇಲ್ಲಿ ನೋ ಅಂತ ಇದೆ.
Add a custom ringtone to individual contacts to help you recognize who's calling. To manage the default ringtone for this device, visit Settings.
ಅಂದರೆ ಫ್ರೆಂಡ್ಸ್, ಆ್ಯಡ್ ಮಾಡ್ಬೋದು ಕಸ್ಟಮ್ ಆಗಿ, ಇಂಥವ್ರಿಗೆ ಮಾತ್ರ ಈ ಸೌಂಡ್ ಬರಬೇಕು, ರಿಂಗ್ ಟೋನ್ ಬರಬೇಕಂತ ನಾವು ಇವಾಗ ಇಲ್ಲಿಂದ ನಾವು ಆ್ಯಡ್ ಮಾಡ್ಬೋದು. ಇಲ್ಲಿ ಮುಂದಕ್ಕೆ ಹಂಗೆ ನಾವು ಸ್ವೈಪ್ ಮಾಡ್ಕೊಬಂದರೆ ಇಲ್ಲಿ ಆ್ಯಡ್ ಕಾಂಟ್ಯಾಕ್ಟ್ ರಿಂಗ್ ಟೋನ್ ಅಂತ ಇದೆ ನೋಡಿ ಫ್ರೆಂಡ್ಸ್.
Add contact ringtone. Button.
ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ.
Navigate up. Button.
Okay, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ನಮ್ಮ ಹತ್ರ ಯಾವ್ಯಾವ ಕಾಂಟ್ಯಾಕ್ಟ್ಸ್ನ ನಾವು ಸೇವ್ ಮಾಡಿರ್ತೀವಿ ಅದೆಲ್ಲ ನಮಗೆ ಇಲ್ಲಿ ತೋರಿಸುತ್ತೆ. ಇಲ್ಲಿ ಒಂದು ಯಾವ್ದಾರ ಕಾಂಟ್ಯಾಕ್ಟ್ಗೆ ರಿಂಗ್ ಟೋನನ್ನು ನಾನು ಸೆಟ್ ಮಾಡಿ ತೋರಿಸ್ತೀನಿ ನೋಡಿ.
Choose all account favorites. Amma. Ravens. Raniel. Semi. Tilpu. Capital. Abbas. Apple. Apple. Abhishek KT. Abhishek S. Abiato. Adar. Ash. Advan. Afrid. Airtel. Ashwar. Akif.
Okay, ಇಲ್ಲಿ ಐಶ್ವರ್ಯ ಅಂತ ಇದೆಯಲ್ಲ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ.
Ashwarya.
ಕ್ಲಿಕ್ ಮಾಡಿದ್ರೆ ನಮಗೆ ಏನು ಬರುತ್ತೆ ಅಂತ ತೋರಿಸ್ತೀನಿ.
Settings. Navigate up.
Okay friends, ಆ ಕಾಂಟ್ಯಾಕ್ಟ್ ಮೇಲೆ ನಾನು ಕ್ಲಿಕ್ ಮಾಡಿದ್ದೀನಿ.
Button. Out of list.
ಇವಾಗ ನಾನು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದರೆ
System themes. Heading. Classic themes.
ಇಲ್ಲಿ System ಥೀಮ್ಸು ಮತ್ತು
None. Aquamorphic themes.
ಇಲ್ಲಿ ನಮ್ಮ ಡಿವೈಸಲ್ಲಿ ಯಾವ್ಯಾವಿದೆ ಅವೆಲ್ಲ ಇಲ್ಲಿ ತೋರಿಸುತ್ತೆ ನೋಡಿ.
Custom. Heading. On this device.
And ಅಂಡಸ್ device ಅಂತ ಇದೆಯಲ್ಲ, ಇಲ್ಲಿ ನಮ್ಮ ಹತ್ರ ಯಾವಾರ ರಿಂಗ್ ಟೋನ್ಸ್ ಇದ್ದರೆ, ಅಂದರೆ ನಾವು ಬೇರೆ ಕಡೆ ಡೌನ್ಲೋಡ್ ಮಾಡ್ಕೊಂಡಿರೋ ಸಿಕ್ಕರೆ ಇದ್ದರೆ ನಮಗೆ ಇಲ್ಲೆಲ್ಲ ತೋರಿಸುತ್ತೆ ನೋಡಿ.
Settings. Selected. Music. Recordings. Navigate up. Recordings.
Recording, music, ಇಲ್ಲಿ ನಮ್ಮ ಹತ್ರ ನೀವು ಯಾವ್ಯಾವ ಅಂದರೆ ಬೇರೆ ಕಡೆ ಡೌನ್ಲೋಡ್ ಮಾಡ್ಕೊಂಡಿರುವು ಇಲ್ಲಿ ನಮಗೆಲ್ಲ ಸಿಗ್ತವೆ.
Navigate up. On this device. Search. Button.
ಇಲ್ಲಿ ಬೇಕಾದ್ರೆ ನಾವು Search ಕೂಡ ಮಾಡ್ಬೋದು.
On this search. Button. 0.mp. 0.mp.
ಇಲ್ಲ ನಮಗೆ ಡಿವೈಸಲ್ಲಿ ಇರುವುದೇ ಬೇಕಂದರೆ
0. Search. On this device. On this device. Navigate up. System. Classic themes. None.
ಇಲ್ಲಿ ಕ್ಲಾಸಿಕ್ ಥೀಮು ಇವೆಲ್ಲ ಇದೆಯಲ್ಲ ನೋಡಿ, ಇವೆಲ್ಲ ನೋಡಿ.
Classic themes. Ringtone. None. It's Dream. Dream Tune. Com. Temple. Dreamy Jack. House music. Electronica. Funk. Fresh morning. Holiday. Not ticked.
ಈ ಥರ ನಮ್ಮ ಡಿವೈಸಲ್ಲಿರೋದು ಸಿಗುತ್ತೆ.
Tick box.
ಹಾಗೆ ನಮ್ಮ ಬೇರೆ ಕಡೆಯಿಂದ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಅಲ್ಲಿ ಡಿವೈಸ್ ಅಂತ ಏನೋ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಗೆ ಬೇರೆ ಕಡೆ ಸೇವ್ ಅಂದರೆ ಡೌನ್ಲೋಡ್ ಮಾಡ್ಕೊಳ್ಳೋ ರಿಂಗ್ ಟೋನ್ ಕೂಡ ಸಿಗುತ್ತೆ. ಈ ಥರ ನಮಗೆ ಫೇವ್ರೇಟ್ ಆಗಿರುವ ಕಾಂಟ್ಯಾಕ್ಟ್ಸ್ಗೆ ನಾವು ಇವಾಗ ಈಸಿಯಾಗಿ ಕೂಡ ಈ ಮೂಲಕನೂ ನಾವು ಸೆಟ್ ಮಾಡ್ಕೋಬೋದಾಗುತ್ತೆ ಫ್ರೆಂಡ್ಸ್.
Fresh morning. Spoken feedback is off.
ಇದೊಂದು ಅಪ್ಡೇಟು, ಈ ಗೂಗಲ್ ಫೋನ್ಸು ಇದೊಂದು ಅಪ್ಡೇಟು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೊಂದು ಮಾಹಿತಿ ಮೂಲಕ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.